ಅದು ರಾತ್ರಿ 12 ಗಂಟೆ 45 ನಿಮಿಷ. ಅಮೀಷಾ ನೈಟ್ ಶಿಫ್ಟ್ ಕೆಲಸವನ್ನ ಮುಗಿಸಿಕೊಂಡು ತನ್ನ ರೂಮಿನ ಕಡೆ ಹೊರಟಿದ್ದಳು. ಅವತ್ತು ಹೆಚ್ಚು ಕಡಿಮೆ ಅರ್ಧ ಗಂಟೆ ಲೇಟ್ ಆಗಿತ್ತು. ಕಾರಣ ಒಬ್ಬ ಸಹೋದ್ಯೋಗಿಯ ಕೆಲಸ ಇನ್ನೂ ಮುಗ್ದೇ ಇರಲಿಲ್ಲ. ಕೋರಮಂಗಲ ಕಡೆ ಹೋಗುತ್ತಿದ್ದ ಕಾರಣ ಎಲ್ಲರನ್ನೂ ಒಂದೇ ಕ್ಯಾಬ್ನಲ್ಲಿ ಕರೆದುಕೊಂಡು ಹೋಗಬೇಕಾಗಿತ್ತು. ಹೀಗಾಗಿ ಆ ಸಹೋದ್ಯೋಗಿಯ ಕೆಲಸ ಮುಗಿಯುವವರೆಗೂ ಕಾದು ಒಂದೇ ಕ್ಯಾಬಿನಲ್ಲಿ 4 ಜನ ಹುಡುಗಿಯರು ಕ್ಯಾಬ್ ಅನ್ನ ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೋರಮಂಗಲ ಕಡೆಗೆ ಹೊರಡುತ್ತಾರೆ. ದಾರಿ ಉದ್ದಕ್ಕೂ ಆ 4 ಹುಡುಗಿಯರು ನಿದ್ದೆಗಣ್ಣಿನಲ್ಲಿಯೇ ಪ್ರಯಾಣ ಮಾಡುತ್ತಿದ್ದರು. ಯಾರಿಗೂ ಕೂಡ ತಾವು ಎಲ್ಲಿದ್ದೇವೆ, ಹೇಗಿದ್ದೇವೆ, ಏನು ಮಾಡುತ್ತಿದ್ದೆ ಅನ್ನೋ ಹೋಶು ಕೂಡ ಇರಲಿಲ್ಲ. ಕಾರಣ ಕೆಲಸದ ಒತ್ತಡದಿಂದ ಅಷ್ಟೊಂದು ದೈಹಿಕವಾಗಿ ಹೈರಾಣವಾಗಿ ಬಿಟ್ಟಿದ್ದರು. ಆ ಕ್ಯಾಬ್ ಡ್ರೈವರ್ ಕಣ್ಣಂತೂ ಹುಡುಗಿಯರ ತುಟಿಯ ಮೇಲೆ ಹಾಗೂ ಎದೆಯ ಮೇಲೆ ಇತ್ತು. ಚಾನ್ಸ್ ಸಿಕ್ಕರೆ ಸಾಕು ಅನ್ನೋ ಮಟ್ಟಿಗೆ ಆ ಡ್ರೈವರ್ ಅವರನ್ನ ಗುರಾಯಿಸುತ್ತಿದ್ದ. ಆದರೆ ಕ್ಯಾಬಿನಲ್ಲಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿತ್ತು. ಇದೇ ಕಾರಣ ಆ ಡ್ರೈವರ್ ಗಾಡಿ ಓಡಿಸುವುದನ್ನ ಬಿಟ್ಟು ಏನು ಕೂಡ ಮಾಡಲಾಗದಂತಹ ಸ್ಥಿತಿಯಲ್ಲಿದ್ದ. ಯಾಕಂದ್ರೆ ಹಿಂದೆ ಬೆಂಗಳೂರಿನಲ್ಲಿ ರಾತ್ರಿ ಶಿಫ್ಟ್ ಮುಗಿಸಿ ಬರುವಂತಹ ಹುಡುಗಿಯರ ಮೇಲೆ ಹಲ್ಲೆಗಳು ನಡೆದಿದ್ದು ಹಲವಾರು ನ್ಯೂಸ್ ಪೇಪರ್ಗಳಲ್ಲಿ ಹಾಗೂ ನ್ಯೂಸ್ ಚಾನೆಲ್ಗಳಲ್ಲಿ ಎಲ್ಲರೂ ಗಮನಿಸಿದ್ದಾರೆ. ಅಂತಹ ಕೆಲಸವನ್ನು ಮಾಡದಂತಹ ಕ್ಯಾಬ್ ಡ್ರೈವರ್ಗಳಿಗೂ ಕೂಡ ಸರಿಯಾದ ಶಿಕ್ಷೆ ಕೂಡ ಸಿಕ್ಕಿತ್ತು. ಅಷ್ಟೇ ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಕಂಪನಿಯ ಡ್ರೈವರ್ಗಳನ್ನ ಕೆಲಸಕ್ಕೆ ಇಡುವ ಮೊದಲು ಅವರ ಬ್ಯಾಕ್ಗ್ರೌಂಡ್ ಅನ್ನು ಕೂಡ ಚೆಕ್ ಮಾಡಲಾಗುತ್ತಿತ್ತು. ಒಂದು ವೇಳೆ ಹಿಂದೆ ಏನಾದರೂ ಪೊಲೀಸ್ ಕೇಸ್ಗಳಿದ್ದರೆ ಅಂತವರನ್ನ ಕಂಪನಿಗಳು ಹೈಯರ್ ಮಾಡುತ್ತಿರಲಿಲ್ಲ. ಹೀಗಾಗಿಯೇ ಕ್ಯಾಬ್ ಡ್ರೈವರ್ಗಳು ಕೂಡ ಯಾವುದೇ ಒಂದು ಕೆಲಸ ಮಾಡುವ ಮೊದಲು 100 ಸಾರಿ ಯೋಚನೆ ಮಾಡಬೇಕಾಗಿತ್ತು. ಎಷ್ಟೇ ಕಾಮದ ಆಸೆ ಇದ್ದರೂ ಕೂಡ ಅವುಗಳನ್ನ ಕಂಟ್ರೋಲ್ ಮಾಡಿಕೊಂಡು ತಮ್ಮ ಕೆಲಸವನ್ನ ಚಾಚು ತಪ್ಪದೆ ಮಾಡಬೇಕಾಗಿತ್ತು. ಹಾಗೆಯೇ ಈ ಡ್ರೈವರ್ ಕೂಡ ತನ್ನ ಆಸೆಗಳನ್ನ ಕಂಟ್ರೋಲ್ ಮಾಡಿಕೊಂಡು ಗಾಡಿ ಓಡಿಸಿ ಕೋರಮಂಗಲ 80 ಫೀಟ್ ರೋಡ್ಗೆ ಬಂದಿದ್ದಾನೆ. ನಿಜ ಹೇಳಬೇಕೆಂದ್ರೆ ರಾತ್ರಿ ಕೆಲಸ ಮಾಡುವಂತಹ ಹುಡುಗ ಆಗಲಿ ಹುಡುಗಿಗೆ ಆಗಲಿ ಕ್ಯಾಬ್ ಅನ್ನ ಅವರ ಮನೆಯವರೆಗೂ ಬಿಟ್ಟು ಬರಬೇಕೆನ್ನುವುದು ಕಂಪನಿಯ ಪಾಲಿಸಿ ಇದೆ. ಹಾಗೆಯೇ ಆ ಡ್ರೈವರ್ ಕೂಡ ಮೊದಲು ಅನೀಶಾಳ ರೂಮ್ ಇರುವುದರಿಂದ ಅವಳ ಕ್ರಾಸ್ ವರೆಗೂ ಹೋಗುತ್ತಾನೆ. ಅಲ್ಲಿಂದ ಅಮೀಷಾಳ ರೂಮು ಕೇವಲ 50 ಮೀಟರ್ ದೂರ ಇತ್ತು. ನನಗೆ ಇಲ್ಲೇ ಬಿಟ್ಟು ಬಿಡಿ, ಇಲ್ಲಿಂದ ನಾನು ನಡೆದುಕೊಂಡು ಹೋಗುತ್ತೇನೆ ಎಂದು ಅಮೀಷಾ ಡ್ರೈವರ್ಗೆ ಹೇಳುತ್ತಾಳೆ. ಆದ್ರೆ ಆ ಕ್ಯಾಬ್ ಡ್ರೈವರ್ ಒಪ್ಪುವುದಿಲ್ಲ. ನಾನು ನಿಮ್ಮನ್ನ ಮನೆಯವರೆಗೂ ಬಿಟ್ಟೇ ಬರಬೇಕು ಎಂದು ಹಠ ಹಿಡಿಯುತ್ತಾನೆ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದು ನನ್ನ ತಲೆ ಮೇಲೆ ಬರುತ್ತದೆ, ನನ್ನನ್ನ ಡ್ಯೂಟಿಯಿಂದ ಕೂಡ ಕಿತ್ತಾಕಬಹುದು, ನನ್ನ ಡ್ಯೂಟಿಯನ್ನ ಮಾಡಲು ನನಗೆ ಬಿಡಿ ಎನ್ನುತ್ತಾನೆ. ಆದ್ರೆ ಅಮೀಷಾ ಬೇಡ ಬೇಡ, ನನ್ನಿಂದ ಬೇರೆಯವರಿಗೆ ತೊಂದರೆ ಆಗುತ್ತದೆ, ಈಗಾಗಲೇ ನಾವು ಅರ್ಧ ಗಂಟೆ ಲೇಟ್ ಆಗಿದ್ದೇವೆ, ಒಂದು ವೇಳೆ ನನ್ನನ್ನ ಮನೆಯವರೆಗೂ ನೀವು ಬಿಟ್ಟರೆ ಪೂರ್ತಿ ಮತ್ತೆ ರೌಂಡ್ ಹಾಕಿ ಬರಬೇಕಾಗುತ್ತದೆ, ಯಾಕಂದ್ರೆ ಅದು ಇಕ್ಕಟ್ಟಿನ ಜಾಗ, ಮೇಲಾಗಿ ಒನ್ ವೇ ಕೂಡ, ಹೀಗಾಗಿ ನನಗೆ ನೀವು ಇಲ್ಲೇ ಬಿಟ್ಟು ಬಿಡಿ, ನನ್ನಿಂದ ಬೇರೆಯವರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳುತ್ತಾಳೆ.
ಹಾಗೆಯೇ ನನ್ನಿಂದ ಬೇರೆಯವರಿಗೆ ಲೇಟ್ ಕೂಡ ಆಗಬಹುದು. ಹೀಗಾಗಿ ಗಾಡಿಯನ್ನ ಇಲ್ಲೇ ನಿಲ್ಲಿಸಿ, ನಾನು ಇಲ್ಲಿಂದನೇ ನಡೆದುಕೊಂಡು ಹೋಗುತ್ತೇನೆ, ಕೇವಲ 50 ಮೀಟರ್ ಮಾತ್ರ. ಹೀಗೆ ಮಾಡಲು ಅಮೀಷಾಗೆ ಇನ್ನೊಂದು ಕಾರಣ ಕೂಡ ಇತ್ತು. ಅದೇನೆಂದ್ರೆ ಅಮೀಷಾಗೆ ರಾತ್ರಿಯ ಸಮಯದಲ್ಲಿ ಸಿಗರೇಟ್ ಸೇದುವ ಅಭ್ಯಾಸ ಇತ್ತು. ಒಂದು ವೇಳೆ ತಾನು ರೂಮಿಗೆ ಹೋದರೆ ಸಿಗರೇಟ್ ಸೇದಲು ಸಾಧ್ಯವಿರಲಿಲ್ಲ. ಕಾರಣ ಅವಳ ರೂಮ್ ಮೇಟ್ ತುಂಬಾ ಸ್ಟ್ರಿಕ್ಟ್ ಆಗಿದ್ದಳು. ಇದೇ ಕಾರಣ ದಾರಿಯಲ್ಲಿಯೇ ಇರುವಂತಹ ಪಾರ್ಕ್ ಬಳಿ 5 ನಿಮಿಷ ನಿಂತು ಸಿಗರೇಟ್ ಸೇದಿ ಆಮೇಲೆ ರೂಮಿಗೆ ಹೋದರಾಯಿತು ಎಂದು ಅವಳ ಪ್ಲಾನ್ ಆಗಿತ್ತು. ಇದೇ ಕಾರಣ ಅವಳು ಪದೇ ಪದೇ ಮೇನ್ ರೋಡ್ಗೆ ತನ್ನನ್ನ ಡ್ರಾಪ್ ಮಾಡಲು ಹೇಳುತ್ತಾಳೆ. ಅವಳು ಪದೇ ಪದೇ ಹೇಳುತ್ತಿರುವುದನ್ನ ಕಂಡು ಆ ಡ್ರೈವರ್ ಒಪ್ಪಿಕೊಳ್ಳುತ್ತಾನೆ. ಅವಳನ್ನ ಮೇನ್ ರೋಡ್ಗೆ ಬಿಟ್ಟು ಬಾಕಿ 3 ಜನ ಹುಡುಗಿಯರನ್ನ ಅವನು ಬಿಡಲು ಮುಂದೆ ಹೋಗುತ್ತಾನೆ. ಆ ಮೇನ್ ರೋಡ್ನಿಂದ ಅಮೀಷಾಳ ರೂಮು ಸುಮಾರು 50 ಮೀಟರ್ ದೂರ ಇತ್ತು. ರಾತ್ರಿಯಾಗಿದ್ದ ಕಾರಣ ಯಾವೊಬ್ಬ ನರಪಿಳ್ಳೆಯಲ್ಲಿ ಕಾಣಿಸುತ್ತಿರಲಿಲ್ಲ. ಕೇವಲ ನಾಯಿಗಳು ಆಗಾಗ ಬೊಗಳುತ್ತಿದ್ದವು. ಹೆದರಿಕೆ ಆಗುತ್ತಿದ್ದರೂ ಕೂಡ ಅಮೀಷಾ ಒಂದೊಂದೇ ಹೆಜ್ಜೆಗಳನ್ನು ಇಡುತ್ತಾ ತನ್ನ ರೂಮಿನಿಂದ 30 ಮೀಟರ್ ದೂರದಲ್ಲಿರುವ ಪಾರ್ಕ್ ಹತ್ತಿರ ಹೋಗುತ್ತಾಳೆ. ಇನ್ನೇನು ತನ್ನ ಜೀನ್ಸ್ ಪ್ಯಾಂಟ್ನಿಂದ ಸಿಗರೆಟ್ ಅನ್ನ ತೆಗೆದು ಹಚ್ಚಬೇಕೆಂದು ಬಾಯಲ್ಲಿ ಸಿಗರೆಟ್ ಅನ್ನ ಇಡುತ್ತಾನೆ. ಆದ್ರೆ ಅದೇ ಸಮಯದಲ್ಲಿ ಅವಳು ಸಿಗರೆಟ್ ಹಚ್ಚುವಾಗ ಆ ಪಾರ್ಕ್ನ ಒಂದು ಮೂಲೆಯಿಂದ ಒಬ್ಬ ವ್ಯಕ್ತಿ ಅವಳನ್ನೇ ಗುರಾಯಿಸುವ ಹಾಗೆ ಕಾಣಿಸುತ್ತಾನೆ. ಒಂದು ಕ್ಷಣ ಅಮೀಷಾ ಬೆಚ್ಚಿ ಬೀಳುತ್ತಾಳೆ. ಈ ಸಮಯದಲ್ಲಿ ಆ ಪಾರ್ಕಿನ ಹತ್ತಿರ ಯಾರಿರಬಹುದು, ಇದ್ದರೂ ಪೊಲೀಸರು ಅಥವಾ ಕಳ್ಳರಿರಬೇಕು ಅಂತ ಇನ್ನೊಮ್ಮೆ ಕಣ್ಣು ಒರೆಸಿಕೊಂಡು ನೋಡಿದ್ದಾಳೆ. ಆಗ ಅಲ್ಲಿ ಯಾರೂ ಕೂಡ ಕಾಣುವುದಿಲ್ಲ. ಮತ್ತೆ ಇನ್ನೇನು ಸಿಗರೇಟು ಹಚ್ಚಬೇಕೆಂದು ಆ ಕಡೆ ಈ ಕಡೆ ಕಣ್ಣು ಹಾಯಿಸಿದಾಗ ಮತ್ತೆ ಅದೇ ವ್ಯಕ್ತಿ ಅವಳನ್ನ ಗುರಾಯಿಸುವ ಹಾಗೆ ಕಂಡಿದ್ದಾನೆ. ಅಮೀಷಾಗೆ ಅದನ್ನ ಕಂಡು ಮೈಚಳಿ ಶುರುವಾಗಿದೆ. ಸಿಗರೇಟ್ ಸೇದುವ ಪ್ಲಾನ್ ಅನ್ನ ಬಿಟ್ಟು ಮೆಲ್ಲಗೆ ತನ್ನ ರೂಮ್ ಕಡೆಗೆ ಹೆಜ್ಜೆ ಹಾಕಿದ್ದಾಳೆ. ಆದರೆ ಸ್ವಲ್ಪ ಸಮಯದ ನಂತರ ಯಾರೋ ತನ್ನನ್ನ ಫಾಲೋ ಮಾಡುವ ಹಾಗೆ ಚಪ್ಪಲಿಯ ಶಬ್ದಗಳು ಕೇಳಿ ಬಂದಿವೆ. ಹಿಂದೆ ನೋಡಿದರೆ ಹೆದರಿಕೆ ಆಗುತ್ತದೆ ಎಂದು ಮುಂದೆ ನೋಡುತ್ತಾ ತನ್ನ ನಡಿಗೆಯ ವೇಗವನ್ನ ಜಾಸ್ತಿ ಮಾಡಿದ್ದಾಳೆ. ಹೇಗೆ ಅವಳ ನಡಿಗೆಯ ವೇಗ ಜಾಸ್ತಿ ಆಗಿದೆಯೋ ಅದೇ ರೀತಿ ಹಿಂದೆ ಬರುವ ವ್ಯಕ್ತಿಯ ವೇಗ ಕೂಡ ಜಾಸ್ತಿ ಆಗಿದೆ. ತಕ್ಷಣ ಅಮೀಷಾ ತನ್ನ ಮೈಯಲ್ಲಿ ಕರೆಂಟ್ ಹೋದ ಹಾಗೆ ಆಗಿದೆ. ಅಲ್ಲಿ ಒಂದು ಕ್ಷಣ ನಿಂತುಕೊಂಡಿದ್ದಾಳೆ. ಧೈರ್ಯ ಮಾಡಿ ಹಿಂದೆ ನೋಡಿದರಾಯಿತು ಎಂದು ಮೆಲ್ಲಗೆ ಹಿಂದಿರುಗಿ ನೋಡಿದ್ದಾಳೆ. ವಿಚಿತ್ರ ಏನಂದ್ರೆ ಅಲ್ಲಿ ಯಾರೂ ಕೂಡ ಇರಲಿಲ್ಲ. ಬದಲಾಗಿ ಕೇವಲ ಯಾವುದೋ ಒಬ್ಬ ವ್ಯಕ್ತಿಯ ಚಪ್ಪಲಿಗಳು ಆ ರೋಡ್ ಮೇಲೆ ಇದ್ದವು. ಇದನ್ನು ಕಂಡು ಅಮೀಷಾಗೆ ಇನ್ನೂ ಹೆದರಿಕೆ ಜಾಸ್ತಿ ಆಗಿದೆ. ಅಲ್ಲಿಂದ ರೂಮಿನತ್ತ ಓಡಿದ್ದಾಳೆ. ದಬ ದಬ ಅಂದು ತನ್ನ ರೂಮಿನ ಡೋರನ್ನ ಹೊಡೆದಿದ್ದಾಳೆ. ಜೋರು ಜೋರಾಗಿ ತನ್ನ ರೂಮ್ ಪಾರ್ಟ್ನರ್ ಜ್ಯೋತಿಯ ಹೆಸರನ್ನ ಕೂಗಿದ್ದಾಳೆ. ನಿದ್ದೆಗಣ್ಣಲ್ಲಿದ್ದ ಜ್ಯೋತಿ ಡೋರನ್ನ ಓಪನ್ ಮಾಡಿ ನೋಡಿದರೆ ಅಮೀಷಾಳ ಮೈಯೆಲ್ಲ ಬೆವತು ಹೋಗಿತ್ತು. ಜ್ಯೋತಿಯನ್ನು ಕಂಡು ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡಿದ್ದಾಳೆ. ಅವಳ ಎದೆ ಬಡಿತದ ಶಬ್ದ ಜ್ಯೋತಿಯ ಕಿವಿಗೂ ಕೂಡ ಜೋರು ಜೋರಾಗಿ ಕೇಳಿಸುತ್ತಿತ್ತು. ಅಷ್ಟೇ ಅಲ್ಲದೆ ಅಮೀಷಾ ಜೋರು ಜೋರಾಗಿ ಅಳಲು ಪ್ರಾರಂಭಿಸಿದ್ದಾಳೆ. ಮೆಲ್ಲಗೆ ಜ್ಯೋತಿ ಅವಳನ್ನ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿದ್ದಾಳೆ. ಏನಾಯ್ತು ಎಂದು ಕೇಳಿದಾಗ ನಡೆದ ವಿಷಯವನ್ನೆಲ್ಲ ಅಮೀಷಾ ತೊದಲು ಮಾತಿನಲ್ಲೇ ಹೇಳಿದ್ದಾಳೆ. ಜ್ಯೋತಿ ಮೆಲ್ಲಗೆ ಹೊರಗಡೆ ಹೋಗಿ ಗ್ಯಾಲರಿಯಲ್ಲಿ ಯಾರಾದರೂ ಅಮೀಷಾಳನ್ನ ಫಾಲೋ ಮಾಡುತ್ತಿದ್ದಾರೋ ಇಲ್ಲವೋ ಎಂದು ನೋಡುತ್ತಾಳೆ. ಆದರೆ ಆ ರಸ್ತೆಯಲ್ಲಿ ಯಾರೂ ಕೂಡ ಇರುವುದಿಲ್ಲ. ಕೇವಲ ನಾಯಿಗಳು ಮಾತ್ರ ಬೊಗಳುತ್ತಿದ್ದವು. ವಾಪಸ್ಸು ಜ್ಯೋತಿ ಅಮೀಷಾಳ ಬಳಿ ಬಂದಾಗ ಅಮೀಷಾಳಿಗೆ ಚಳಿ ಜ್ವರ ಪ್ರಾರಂಭವಾಗಿ ನಡುಗುತ್ತಿದ್ದಳು. ತಕ್ಷಣವೇ ಜ್ಯೋತಿ ಅವಳಿಗೆ ಒಂದು ರಗ್ಗನ್ನ ಅವಳ ಮೇಲೆ ಹಾಕಿ ಬೆಚ್ಚಗೆ ಮಲಗುವಂತೆ ಹೇಳಿದ್ದಾಳೆ. ಅವಳ ಸ್ಥಿತಿಯನ್ನು ಕಂಡು ಜ್ಯೋತಿ ರಾತ್ರಿಯೆಲ್ಲ ಮಲಗಿಲ್ಲ. ಬೆಳಗ್ಗೆ ಎದ್ದು ನೋಡಿದಾಗ ಅಮೀಷಾಗೆ ಜ್ವರ ಜಾಸ್ತಿಯಾಗಿತ್ತು. ಯಾವುದಕ್ಕೂ ಅವಳನ್ನ ಡಾಕ್ಟರ್ ಬಳಿ ಜ್ಯೋತಿ ಕರೆದುಕೊಂಡು ಹೋಗುತ್ತಾಳೆ ಹಾಗೂ ನಡೆದ ವಿಷಯವನ್ನೆಲ್ಲ ಡಾಕ್ಟರ್ಗೂ ಹೇಳುತ್ತಾಳೆ. ಆಗ ಡಾಕ್ಟರ್, ಇದು ಹೆದರಿಕೆಯಿಂದ ಆಗಿರುವಂತಹ ವಿಷಯ, ಹೆದರಿಕೆಯಿಂದ ಚಳಿ ಜ್ವರ ಬಂದಿದೆ. ಈ ರೀತಿ ಭ್ರಮೆಯಲ್ಲಿ ಯಾರನ್ನು ನೋಡುವುದು, ಹೆದರಿಕೆ ಆಗುವುದು, ಯಾರು ನಿದ್ದೆಯನ್ನು ಕಡಿಮೆ ಮಾಡುತ್ತಾರೋ ಹಾಗೂ ರಾತ್ರಿಯೆಲ್ಲ ನಿದ್ದೆಗೆಡುತ್ತಾರೋ ಅಂತವರಿಗೆ ಈ ರೀತಿ ಇಲ್ಲ ಸಲ್ಲದ ಭ್ರಮೆ ಹುಟ್ಟೋದು ಸಹಜ ಎಂದು ಡಾಕ್ಟರ್ ಹೇಳಿದ್ದಾರೆ. ಹೀಗಾಗಿ ದಿನಕ್ಕೆ ಕನಿಷ್ಠ ಪಕ್ಷ 6ರಿಂದ 8 ಗಂಟೆ ನಿದ್ದೆ ಮಾಡಲೇಬೇಕು. ಅದರಲ್ಲೂ ನೈಟ್ ಶಿಫ್ಟ್ ಮಾಡುವವರಿಗೆ ಇಂತಹ ಭ್ರಮೆಗಳು ಬರೋದು ಇತ್ತೀಚೆಗೆ ತುಂಬಾ ಕಾಮನ್ ಆಗಿದೆ ಅಂತ ಡಾಕ್ಟರ್ ಪಲ್ಲವಿ ಕುಲಕರ್ಣಿ ಹೇಳಿದ್ದಾರೆ. ರಾತ್ರಿ ಪಾಳೆಯಲ್ಲಿ ಇರುವವರು ಹೆಚ್ಚು ಕಷ್ಟಪಡುವುದು ಆರೋಗ್ಯದ ತೊಂದರೆಯಿಂದ, ನಿದ್ದೆಯ ಕೊರತೆಯಿಂದ, ಆಹಾರದ ಸೇವನೆಯಲ್ಲಿ ವ್ಯತ್ಯಾಸ ಉಂಟಾಗುವುದರಿಂದ ಈ ರೀತಿ ಹಲವು ತೊಂದರೆಗಳಿಗೆ ಈಡೇರಬೇಕಾಗುತ್ತದೆ. ಆರೋಗ್ಯದೊಂದಿಗೆ ಮಾನಸಿಕ ತೊಂದರೆಯೂ ಅವರು ಅನುಭವಿಸುತ್ತಾರೆ. ರಾತ್ರಿ ಪಾಳೆಯಲ್ಲಿ ಕೆಲಸ ಮಾಡುವವರು ಹೆಚ್ಚಾಗಿ ಸಿಗರೇಟು, ಬೀಡಿ, ಗುಟ್ಕಾ, ತಂಬಾಕು ಸೇವನೆಯ ಅಭ್ಯಾಸವನ್ನ ಮಾಡಿಕೊಳ್ಳುತ್ತಾರೆ. ಇದರಿಂದ ತಮ್ಮ ಆರೋಗ್ಯವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಗಂಭೀರ ರೋಗಗಳಿಗೆ ಅವರು ತುತ್ತಾಗುತ್ತಿದ್ದಾರೆ. ರಾತ್ರಿ ಪಾಳೆಯಲ್ಲಿ ಚಹಾ ಸಹ ಹೆಚ್ಚು ಸೇವನೆ ಮಾಡಬೇಡಿ. ಹಗಲು ಚೆನ್ನಾಗಿ ನಿದ್ದೆ ಬರಬೇಕೆಂದು ಮದ್ಯಪಾನ ಮಾಡಿ ಮಲಗುವ ಅಭ್ಯಾಸವನ್ನು ಕೂಡ ಇತ್ತೀಚೆಗೆ ಹಲವಾರು ಜನ ನೈಟ್ ಶಿಫ್ಟ್ ಅಲ್ಲಿ ಕೆಲಸ ಮಾಡುವವರು ರೂಢಿಯನ್ನ ಮಾಡಿಕೊಂಡಿದ್ದಾರೆ. ನಿದ್ದೆಗಿಂತ ಒಳ್ಳೆಯ ಅಭ್ಯಾಸ ಬೇರೆ ಯಾವುದೂ ಇಲ್ಲ. ರೆಸ್ಟ್ is best ಅಂತ ಪಲ್ಲವಿ ಕುಲಕರ್ಣಿ ಅಮೀಷಾಗೆ ಸಲಹೆಯನ್ನು ನೀಡಿದ್ದಾರೆ. ಪದೇ ಪದೇ ಈ ರೀತಿ ನಿದ್ದೆಗೆಡುವುದರಿಂದ ಈ ರೀತಿ ಭ್ರಮೆಗಳು ಹುಟ್ಟುತ್ತವೆ. ಇಲ್ಲ ಸಲ್ಲದ ಇಲ್ಯೂಷನ್ಗಳು, ಭ್ರಮೆಗಳು ಅವರ ಮೈಂಡ್ ಅಲ್ಲಿ ಓಡುತ್ತವೆ ಎಂದು ಅವರಿಗೆ ತಿಳಿ ಹೇಳಿದ್ದಾರೆ. ನೋಡಿದಿರಾ ಸ್ನೇಹಿತರೆ, ನಿಮ್ಮಲ್ಲಿಯೂ ಕೂಡ ನಿದ್ದೆಗೆಟ್ಟು ಕೆಲಸ ಮಾಡುವವರು ಈ ರೀತಿಯ ಭ್ರಮೆಗೆ ಒಳಗಾಗಬೇಕಾಗುತ್ತದೆ. ಯಾವುದಕ್ಕೂ ಒಳ್ಳೆಯ ನಿದ್ದೆಯನ್ನ ಮಾಡಿ ಒಳ್ಳೆಯ ಆರೋಗ್ಯವಂತರಾಗಿರಿ ಎನ್ನುವುದು ಈ ಮೂಲಕ ನಾವು ಕೂಡ ನಿಮಗೆ ಹೇಳಲು ಪ್ರಯತ್ನ ಮಾಡಿದ್ದೇವೆ. ಸ್ನೇಹಿತರೆ, ಇದು 2023ರ ಜನವರಿಯಲ್ಲಿ ಬೆಂಗಳೂರಿನಲ್ಲಿ ನಡೆದ ಒಂದು ನೈಜ ಘಟನೆಯಾಗಿದೆ. ಇಂತಹದೇ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.